CN ಆರಾಧ್ಯ ಸರ್ ದಯಮಾಡಿ ವೇದಿಕೆಗೆ ಬರಬೇಕು. ನೋಡಿ, ಸರಳವಾಗಿ ಕುಳಿತುಕೊಂಡು ನಾನು ಕಡೆಯ ತನಕ ನಾನು ಇರ್ತೀನಿ ಅಂತ ಹೇಳಿದಂಥವ್ರು. ಇವರ ಒಂದು ದೊಡ್ಡ ಬಳಗ ಇದೆ. ಆರಶೈವ ಸುಮಾರು ಸಮಾಜಗಳಲ್ಲಿ ಇರ್ತಕ್ಕಂತಹ ಮಹಾನ್ ನಮ್ಮ ಆರಾಧ್ಯ ಸರ್ ಅವರು. ಅವರಿಗೆ ಈ ನಮ್ಮ ವೇದಿಕೆ ಮುಖೇನ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದೆ ಹಿರಿಯರಿಗೆ. ಹಾಗೆಯೇ ನಮ್ಮ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಟ್ಟಂತಹ ಶ್ರೀಯುತ ಜಾನಪದ ಹಿರಿಯ ಕಲಾವಿದರಾದಂಥ ಡಾಕ್ಟರ್ H.S. Jayaram sir ಅವರು ಈ ಒಂದು ವೇದಿಕೆಯಲ್ಲಿ ಕಲಾರತ್ನ ಪ್ರಶಸ್ತಿಗೆ ಭಾಜನರಾಗ್ತಾ ಇದ್ದಾರೆ.